JH Kannada stories ಈ ಚಾನೆಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಕತೆ ಗಣೇಶನು ಚಂದ್ರನಿಗೆ ಕೊಟ್ಟ ಶಾಪದ ಕುರಿತು. ನೀವು ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೂ ಹೆಲ್ಪ್ ಆಗುತ್ತೆ. ಇದೇ ರೀತಿ ಕಥೆಗಳನ್ನು ಕೇಳಬೇಕು ಅಂದರೆ ಒಂದು ಲೈಕ್ ಮಾಡಿ. ಈ ಗಣೇಶ ನಿಮಗೆ ಒಳ್ಳೆಯದನ್ನು ಮಾಡುತ್ತಾನೆ, ಓಂ ಗಣೇಶಾಯ ನಮಃ ಅಂತ ಕಾಮೆಂಟ್ ಮಾಡಿ. ನಾವು ಗಣೇಶನನ್ನು ಪೂಜಿಸುವುದರಿಂದ ನಮ್ಮ ಕಷ್ಟಗಳೆಲ್ಲ ಪರಿಹಾರವಾಗುತ್ತದೆ ಎಂಬುದು ನಮ್ಮೆಲ್ಲರ ನಂಬಿಕೆ. ಹಾಗಾಗಿ ಅವನನ್ನು ಕಥೆಯನ್ನು ಕೇಳಿದರೂ ಎಲ್ಲ ಪಾಪ ನಿವಾರಣೆಯಾಗುವುದು ಎಂಬುದು ಕೂಡ ನಮ್ಮ ನಂಬಿಕೆ. ಹಾಗಾಗಿ ಈ ಕಥೆಯನ್ನು ಪೂರ್ತಿಯಾಗಿ ಕೇಳಿ. ಗಣೇಶನು ಗಣಗಳಿಗೆಲ್ಲ ಒಡೆಯ, ಮತ್ತೆ ಅವನಿಗೆ ಮೊದಲ ಪೂಜೆ. ಯಾವುದೇ ಕಾರ್ಯಕ್ರಮವನ್ನು ಮಾಡುವುದಾದರೂ ನಾವು ಮೊದಲು ಗಣೇಶನನ್ನು ಪೂಜಿಸುವುದರಿಂದ ಆ ಕಾರ್ಯಕ್ರಮಗಳು ನಿರ್ವಿಘ್ನವಾಗಿ ಸಾಗುತ್ತವೆ ಎಂಬುದು ನಮ್ಮೆಲ್ಲರ ನಂಬಿಕೆ. ಗಣೇಶನ ಹುಟ್ಟು ಹೇಗಾಯಿತು ಮತ್ತು ಅವನು ಗಣಗಳಿಗೆಲ್ಲ ಅಧಿಪತಿಯಾಗಿದ್ದು ಹೇಗೆ ಎಂಬುದರ ಕುರಿತು ನಾನು ಕಥೆಯನ್ನು ಹೇಳಿದ್ದೀನಿ. ಆ ಕಥೆಗಳನ್ನು ಕೇಳಲಿಲ್ಲ ಅಂದರೆ ಕೇಳಿ. ಪಾರ್ವತಿ ಪರಮೇಶ್ವರರ ಮುದ್ದು ಮಗ ಈ ಗಣೇಶ. ಹಾಗೆಯೇ ಅವನು ಭಾದ್ರಪದ ಶುಕ್ಲ ಚೌತಿಯ ದಿನದಂದು ನಮ್ಮ ಭೂಮಿಗೆ ಬಂದು ನಮ್ಮೆಲ್ಲರ ಆತಿಥ್ಯವನ್ನು ಸ್ವೀಕರಿಸಿ ಹೋಗುತ್ತಾನೆ ಎಂಬುದು ನಮ್ಮೆಲ್ಲರ ನಂಬಿಕೆ. ಹಾಗೆಯೇ ಹೀಗೆ ತುಂಬ ಹಿಂದಿನ ಕಾಲದಲ್ಲಿ ಗಣೇಶನು ಭೂಮಿಗೆ ಬಂದು ಆಹಾರವನ್ನೆಲ್ಲ ತಿಂದು ಭಾದ್ರಪದ ಶುಕ್ಲ ಚೌತಿಯ ದಿನದಂದು ಎಲ್ಲರ ಮನೆಗಳಲ್ಲೂ ಒಂದೊಂದು ರೀತಿಯ ಕಜ್ಜಾಯಗಳನ್ನು ಮಾಡಿರುತ್ತಾರೆ. ತುಂಬ ಬಗೆ ಬಗೆಯ ಕಜ್ಜಾಯಗಳು, 108 ಕಜ್ಜಾಯಗಳನ್ನು ಮಾಡುವುದು ಗಣೇಶ ಚತುರ್ಥಿಯ ದಿವಸ ನಮ್ಮ ಎಲ್ಲರ ಒಂದು ಸಂಪ್ರದಾಯವಾಗಿದೆ. ಹಾಗಾಗಿ ಅವನಿಗೆ ಪ್ರಿಯವಾದ ಪಂಚಕಜ್ಜಾಯ, ಮೋದಕ ಮತ್ತು ತುಂಬ ಸಿಹಿ ತಿಂಡಿಗಳು ಮತ್ತು ಕಡುಬು ಇವೆಲ್ಲವನ್ನು ತಿಂದು ಗಣೇಶನು ಭೂಮಿಯಿಂದ ಸಂಜೆ ಹೊರಡುವ ವೇಳೆಗೆ ತುಂಬ ಹೊಟ್ಟೆಯೆಲ್ಲ ತುಂಬಿ ಹೋಗಿತ್ತು. ಸಂಜೆಯ ಹೊತ್ತಿಗೆ ಆ ಗಣೇಶನ ಹೊಟ್ಟೆ ತುಂಬ ದೊಡ್ಡದಾಗಿ ಭಾರವಾಗಿ ಬಿಟ್ಟಿತ್ತು. ಅವನು ಕೈಲಾಸಕ್ಕೆ ಹೊರಡುವ ಸಮಯ. ಆ ಸಮಯದಲ್ಲಿ ಅವನು ಕೆರೆಯ ಬಳಿ ಹೋಗುತ್ತಿರುವಾಗ ಅಲ್ಲಿ ಅವನ ಹೊಟ್ಟೆ ಒಡೆದು ಹೋಗುವ ಹಾಗಿತ್ತು. ಆಗ ಗಣೇಶನು ಆ ಕಡೆ ಈ ಕಡೆ ಎಲ್ಲ ನೋಡುತ್ತಾನೆ. ಅಲ್ಲಿ ಒಂದು ಹಾವು ಇರುವುದು ಕಾಣಿಸುತ್ತದೆ. ಅವನಿಗೆ ಹೊಟ್ಟೆಗೆ ಕಟ್ಟಿಕೊಳ್ಳಲು ಯಾವುದೇ ಹಗ್ಗ ಸಿಗಲಿಲ್ಲ. ಹಾಗಾಗಿ ಆ ಹಾವನ್ನೇ ಅವನು ಹೊಟ್ಟೆಗೆ ಸುತ್ತಿಕೊಳ್ಳುತ್ತಾನೆ. ಅದನ್ನು ನೋಡಿದ ಚಂದ್ರನು ಗಹಗಹಿಸಿ ನಗುತ್ತಾನೆ. ಅವನು ಪ್ರಕಾಶಮಾನವಾಗಿ ಹೊಳೆಯುತ್ತಿದ್ದ.
ಹಾಗೆಯೇ ಆ ಗಹಗಹಿಸಿ ನಕ್ಕ ಚಂದ್ರನನ್ನು ನೋಡುತ್ತಾನೆ ಗಣೇಶ. ಅವನಿಗೆ ಗಣೇಶನಿಗೆ ಕೋಪ ಬರುತ್ತದೆ, ಇವನು ನನ್ನನ್ನು ನೋಡಿ ನಗುತ್ತಿದ್ದಾನಲ್ಲ ಎಂದು. ಹಾಗಾಗಿ ಗಣೇಶನಿಗೆ ಕೋಪ ಬರುತ್ತದೆ. ಗಣೇಶನಿಗೆ ಕೋಪ ಬಂದು ಚಂದ್ರನಿಗೆ ಹೀಗೆ ಹೇಳುತ್ತಾನೆ, ಚಂದ್ರ, ನೀನು ತುಂಬ ಸುಂದರವಾಗಿದ್ದೀಯ, ಮತ್ತೆ ನೀನು ಪ್ರಕಾಶಮಾನವಾಗಿದ್ದೀಯ, ಆದರೆ ನೀನು ಅಹಂಕಾರಿಯಾಗಿದ್ದೀಯ. ಬೇರೆಯವರನ್ನು ನೋಡಿ ನಗುವ ಈ ನಿನ್ನ ಗುಣದಿಂದ ನೀನು ಇನ್ನು ಮುಂದೆ ನಿನ್ನನ್ನು ನೋಡಿದ ಯಾರೇ ಅಪವಾದಕ್ಕೆ ಗುರಿಯಾಗುತ್ತಾರೆ. ಮತ್ತೆ ನೀನು ಅಪಮಾನಗೊಳಗಾಗಿ ನಿನ್ನನ್ನು ನೋಡಿದವರು ನಿನ್ನನ್ನು ನೋಡದಂತೆ, ಮತ್ತೆ ನಿನ್ನ ಈ ಸುಂದರ ಮುಖ ಕಪ್ಪಗಾಗುವಂತೆ ಇನ್ನು ಮುಂದೆ ಆಗುತ್ತದೆ ಎಂದು ಶಾಪ ಕೊಡುತ್ತಾನೆ ಗಣೇಶ. ಇದನ್ನು ಕೇಳಿದ ಚಂದ್ರನಿಗೆ ತುಂಬ ಬೇಜಾರೆನಿಸುತ್ತದೆ, ತನ್ನ ತಪ್ಪಿನ ಅರಿವಾಗುತ್ತದೆ. ಗಣೇಶನನ್ನು ನೋಡಿ ನಾನು ನಗಬಾರದಿತ್ತು ಎಂದುಕೊಳ್ಳುತ್ತಾನೆ. ಹಾಗೆಯೇ ಅವನು ಗಣೇಶನ ಕಾಲಿಗೆ ಬಿದ್ದು ನಮಸ್ಕರಿಸಿ, ಗಣೇಶ, ನನ್ನದು ತಪ್ಪಾಯಿತು, ನನ್ನನ್ನು ಕ್ಷಮಿಸು, ಇನ್ನು ಮುಂದೆ ಹೀಗೆ ಯಾರನ್ನೂ ಅಪಮಾನ ಮಾಡುವುದಿಲ್ಲ, ಈ ಶಾಪದಿಂದ ನನ್ನನ್ನು ಮುಕ್ತಿಗೊಳಿಸು ಎಂದು ಬೇಡಿಕೊಳ್ಳುತ್ತಾನೆ. ಚಂದ್ರನಿಗೆ ತನ್ನ ತಪ್ಪಿನ ಅರಿವಾಗುತ್ತದೆ ಮತ್ತು ಅವನು ಅದರಿಂದ ಪಶ್ಚಾತ್ತಾಪ ಪಡುತ್ತಾನೆ. ಇದನ್ನು ನೋಡಿದ ಗಣೇಶನಿಗೆ ಕನಿಕರವೆನಿಸುತ್ತದೆ. ನಿಜ, ಯಾವಾಗಲೂ ನಾನು ಈ ರೀತಿ ಶಾಪ ಕೊಟ್ಟರೆ ಅವನಿಗೆ ತೊಂದರೆಯಾಗಬಹುದು ಮತ್ತು ಜನರಿಗೂ ಕೂಡ ತೊಂದರೆ ಆಗಬಹುದು. ಹಾಗಾಗಿ ಗಣೇಶ ಚತುರ್ಥಿಯ ದಿವಸ ನಿನ್ನನ್ನು ನೋಡಿದವರಿಗೆ ಅಪಮಾನ ಬರುತ್ತದೆ, ಮತ್ತೆ ಉಳಿದ ದಿನಗಳಲ್ಲಿ ನಿನ್ನನ್ನು ನೋಡಿದವರಿಗೆ ಅಪಮಾನ ಬರುವುದಿಲ್ಲ. ಮತ್ತೆ ಈ ಗಣೇಶ ಚತುರ್ಥಿಯ ದಿನ ನಿನ್ನನ್ನು ನೋಡಿ ಅಪಮಾನ ಬಂದವರಿಗೆ ಮುಂದಿನ ಚತುರ್ದಶಿ ದಿನ ಯಾರು ನನ್ನನ್ನು ಪೂಜೆ ಮಾಡುತ್ತಾರೋ, ಭಕ್ತಿಯಿಂದ ಪ್ರಸಾದವನ್ನು ಸ್ವೀಕರಿಸುತ್ತಾರೋ ಅವರಿಗೆ ಈ ಅಪಮಾನ ದೂರವಾಗುತ್ತದೆ ಎಂದು ವರವನ್ನು ಕೊಡುತ್ತಾನೆ. ಹಾಗೆಯೇ ಚಂದ್ರನು ಅಲ್ಲಿಂದ ನಮಸ್ಕರಿಸಿ ಹೊರಡುತ್ತಾನೆ. ಮುಂದಿನ ದಿನಗಳಲ್ಲಿ ಯಾರೇ ಗಣೇಶ ಚತುರ್ದಶಿಯ ದಿನ ಚಂದ್ರನನ್ನು ನೋಡಿದರೆ ಅವರಿಗೆ ಅಪಮಾನ ತಪ್ಪದು, ಅಪವಾದ ತಪ್ಪದು. ಇದರಿಂದ ಬೇರೆಯವರನ್ನು ನೋಡಿ ನಗುವವರಿಗೆ ಇದು ಪಾಠವಾಗಬಹುದು. ಮತ್ತೆ ನಾವು ಯಾವಾಗಲೂ ಗಣೇಶನನ್ನು ನಂಬಿದರೆ ಅವನು ನಮ್ಮನ್ನು ಕೈಬಿಡುವುದಿಲ್ಲ. ಒಂದಲ್ಲ ಒಂದು ರೀತಿಯಲ್ಲಿ ಅವನು ನಮಗೆ ಒಳ್ಳೆಯದನ್ನೇ ಮಾಡುತ್ತಾನೆ ಎಂಬುದು ಈ ಕಥೆಯಲ್ಲಿದೆ. ನಾವೆಲ್ಲರೂ ಬಾಲ್ಯದಲ್ಲಿ ಈ ಕಥೆಗಳನ್ನು ಕೇಳಿರ್ತೀವಿ. ಹಾಗಾಗಿ ನಮ್ಮ ಮಕ್ಕಳಿಗೂ ಕೂಡ ಇದೇ ರೀತಿ ಕಥೆಗಳನ್ನು ಹೇಳೋಣ. ಇನ್ನು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Bye. ನಿಮ್ಮೆಲ್ಲರಿಗೂ ಗಣೇಶನು ಒಳ್ಳೆಯದನ್ನು ಮಾಡಲಿ, ಎಲ್ಲ ಕಷ್ಟಗಳನ್ನು ದೂರ ಮಾಡಲಿ ಎಂದು ನಾನು ಕೂಡ ಬೇಡಿಕೊಳ್ಳುತ್ತೇನೆ. ಬಾಯ್.